ಇದು ಪ್ರಸ್ತುತ ಝೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿರ್ತಕ್ಕಂಥ Brahmagantu ಸೀರಿಯಲ್ನ ಮನೆ. ಯಲಹಂಕ ಸಿಂಗನಾಯಕನಹಳ್ಳಿ ಹತ್ತಿರದ ಮುದ್ದಿನಹಳ್ಳಿ ಎಂಬ ಗ್ರಾಮದಲ್ಲಿ ನಿರ್ಮಾಣವಾದಂತಹ ಒಂದು ಎಸ್ಟೇಟ್, ಯಲಾ ಎಸ್ಟೇಟ್ ಎಂದು ಶ್ರೀಮತಿ ಕವಿತಾ ರೆಡ್ಡಿಯವರ ಮಾಲೀಕತ್ವದಲ್ಲಿರುವ ಈ ಮನೆಗಳು ಸುಮಾರು 3 ಅಥವಾ 4 ಮನೆಗಳು ಇಲ್ಲಿ ಶೂಟಿಂಗಿಗೆ ಸದಾ ನೀಡ್ತಾರೆ. ಕಲರ್ಸ್ ಕನ್ನಡ ವಾಹಿನಿಯ ಲಕ್ಷ್ಮೀ ಬಾರಮ್ಮ, ಝೀ ಕನ್ನಡ ವಾಹಿನಿಯ Brahmagantu. ಇದೇ ಮನೆ ಹಿಂದೆ ಕನ್ನಡತಿ ಎಂಬ ಸೀರಿಯಲ್ ನಡೆದಂತಹ ಮನೆ ಸಹ ಇದು. ತುಂಬ ವಿಶಾಲವಾದಂಥ ಮನೆ, ತುಂಬ ಚೆನ್ನಾಗಿದೆ. ಸಿನಿಮಾ ಹಾಗೂ ಸೀರಿಯಲ್ಗಳಿಗೆ ಚಿತ್ರೀಕರಣಕ್ಕೆ ಯೋಗ್ಯವಾದ ಮನೆ. ಸುಸಜ್ಜಿತ ಕಟ್ಟಡ, ಸ್ವಿಮ್ಮಿಂಗ್ ಪೂಲ್, ಪಾರ್ಕು, ಲಾನು, ರಸ್ತೆ, ವಿಶಾಲವಾದಂತಹ ಆವರಣ.